ಬೆಂಗಳೂರಿನ ಕೆಆರ್ಪುರದಲ್ಲಿ ಒತ್ತುವರಿದಾರರಿಗೆ ಬಿಗ್ ಶಾಕ್. ರಾಜಕಾಲುವೆ ಪಕ್ಕ ಅಕ್ರಮವಾಗಿ ನಿರ್ಮಿಸಿಕೊಂಡಿದ್ದ ಮೂವತ್ತೊಂಬತ್ತು ಮನೆಗಳಿಗೆ ಬೀಗ ಹಾಕಲಾಗಿದೆ. ಮೂವತ್ತೊಂಬತ್ತು ಅನಧಿಕೃತ ಐಷಾರಾಮಿ ಮನೆಗಳ ತೆರವಿಗೆ ಆದೇಶ ಹೊರಬಿದ್ದಿದೆ. ಪ್ರಾವಿಷನಲ್ ಆರ್ಡರ್ ಆದೇಶವನ್ನು ಹೊರಡಿಸಿರುವಂಥದ್ದು ಜಿಬಿಎ ಜೆಸಿ ಡಾಕ್ಟರ್ ಸುಧಾ ಅವರು. ಸ್ಥಳಕ್ಕೆ ಬೆಂಗಳೂರು ಪೂರ್ವ ಜಿಬಿಎ ಕೆಆರ್ಪುರ ವಲಯದ ಜೆಸಿ ಡಾಕ್ಟರ್ ಸುಧಾ ಅವರು ಭೇಟಿ ಕೊಟ್ಟಿದ್ದಾರೆ. ಮನೆಗಳಿಗೆ ನೋಟಿಸ್ ಅಂಟಿಸಿ ಬೀಗ ಜಡಿದಿದ್ದಾರೆ. ಆ ಮೂಲಕ ಭೂಮಾಲೀಕರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕೆಆರ್ಪುರ ಕ್ಷೇತ್ರದ ಹೊರಮಾವು ಭಾಗದ ಸರ್ವೆ ನಂಬರ್ ಹನ್ನೊಂದು ಬಾರ್ ಒಂದು, ಹನ್ನೊಂದು ಬಾರ್ ಎರಡು, ಹನ್ನೊಂದು ಬಾರ್ ಮೂರು, ಹನ್ನೊಂದು ಬಾರ್ ನಾಲ್ಕು, ಹನ್ನೊಂದು ಬಾರ್ ಐದು ಒಟ್ಟು ಎರಡು ಎಕರೆ ಐದು ಗುಂಟೆಗಳಲ್ಲಿ ನಿರ್ಮಾಣಗೊಂಡಿದ್ದಂಥ ಮನೆಗಳು ಹಣದ ದಾಹಕ್ಕೆ ರಾಜಕಾಲುವೆಯನ್ನು ಮುಚ್ಚಿ ಬಿಲ್ಡರ್ಗಳು ಮೋಸ ಮಾಡಿದ್ರು. ಸೊ ಈ ರೀತಿಯಾಗಿ ರಾಜಕಾಲುವೆಗಳ ಮೇಲೆ ಕಟ್ಕೊಂಡಿರ್ತಕ್ಕಂತಹ ಮನೆಗಳನ್ನ ತೆರವುಗೊಳಿಸಲಾಗ್ತಾ ಇದೆ. ಯಾವುದೇ ನಿಯಮಗಳನ್ನು ಪಾಲಿಸದ ಬಿಲ್ಡರ್ಗೂ ಸಹ ಸಂಕಷ್ಟ ಈಗ ಶುರುವಾಗಿದೆ. ಅಕ್ರಮ ಮನೆಗಳನ್ನು ಖರೀದಿಸದಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ ಜೆಸಿ ಡಾಕ್ಟರ್ ಸುಧಾ ಅವರು.
ಎಲ್ಲಿ ಶುರು ಮಾಡ್ತೀರಾ? ಬಂದಿದ್ದಾರಾ? ಫೋನ್ ಬಂದ್ರೆ ಲೋಕಾಯುಕ್ತ ಅಂದ್ರೆ ಆಯ್ತು, ಬಾಯ್ ಕಡೆ ಬರ್ಬೇಕು. ನೀವು ಎಲ್ಲೆಲ್ಲಿಂದ ನಿಮ್ಮ ಸಂಪನ್ಮೂಲ ಸಂಚಯನ ಮಾಡ್ತೀರೋ ಗೊತ್ತಿಲ್ಲ ನಂಗೆ. ಡೇಟ್ ಹಾಕಿ ಒಂದು ಚಿಕ್ಕ ಇನ್ಶಿಯಲ್ ಹಾಕಿ. ಯಾವ್ದಾದ್ರು ಇಲ್ಲಿದೆ ಅಲ್ಲ, ಇದೊಂದು ಸಾಕು ನಿಮ್ಗೆ. ಲೋಗೋಗ ಅದು ಎನ್ಫೋರ್ಸ್ಮೆಂಟ್ ಟೀಮ್ಗೆ ಅದಕ್ಕೆ. ಈ ಹೊರಮಾವು ಅಗ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವೀಗ ಆಲ್ರೆಡಿ ನಾವು ನವೆಂಬರ್ನಲ್ಲಿ ಇವರಿಗೆ ಪ್ರೊವಿಷನಲ್ ಆರ್ಡರ್ನ ನಾವು ಕೊಟ್ಟಿದ್ವಿ ಕೆಲಸ ಸ್ಟಾಪ್ ಮಾಡೋದಕ್ಕೆ. ಮತ್ತು ಇದನ್ನು ನೆಕ್ಸ್ಟ್ ಕನ್ಫರ್ಮೇಟರಿ ಆರ್ಡರ್ ಇವತ್ತು ಜಾರಿ ಮಾಡಿ, ಮತ್ತು ಅವರು ತಗೊಳ್ಳೋದಕ್ಕೆ ನಿರಾಕರಿಸಿದ್ರಿಂದ ಅವರಿಗೆ ಮಾಜರ್ ಮಾಡಿ ಅಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ ನಾವು ಪ್ರತಿ ಮನೆ ಮೇಲೆ. ಆ್ಯಂಡ್ ಇವತ್ತೇನಿದೆ ಇಲ್ಲಿ ಅವರು ಪ ಪಡೆದಿರುವಂಥ ವಿದ್ಯುತ್ ಸಂಪರ್ಕ ಇರ್ಬೋದು, ಹಾಗೆ ಬೇರೆ ಅದರ್ ಅಮ್ಯುನಿಟೀಸ್ ಎಲ್ಲ ಇವತ್ತು ಕಡ್ತ ಆಗ್ತಾ ಇದೆ. ಮತ್ತು ನಮ್ಮ ಜಿ ಬಿ ಎ ವತಿಯಿಂದ ಇಲ್ಲಿ ಒಂದು ಬೋರ್ಡನ್ನು ಕೂಡ ಹಾಕೋದಕ್ಕೆ ಹೇಳಿದ್ದೀನಿ. ಇಂಜಿನಿಯರ್ಸ್ ಇನ್ನೇನು ಈಗ ಅದನ್ನು ಪ್ರೊಸೆಸಿಂಗ್ ಮಾಡ್ತಾರೆ. And we are sealing all these thirty nine properties until ಇದು ಎನ್ಫೋರ್ಸ್ಮೆಂಟ್ ಟೀಮ್ ಬಂದು ಇದು ಡೆಮಾಲಿಷನ್ ಆಗೋವರೆಗೂ ಇದು ಜಿ ಬಿ ಎ ಸುಪರ್ದಿನಲ್ಲೇ ಇರುತ್ತೆ. ಫಾರ್ ಸೇಲ್ ಅಂತ ಅವರು ಬಿಲ್ಡರ್ ಕಡೆಯಿಂದ ಹಾಕಿರ್ಬೋದು. ಇದು ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ. ಮತ್ತೆ ಇದು ಒಂದ್ಸಲ ಕನ್ಫರ್ಮೇಟರಿ ಆರ್ಡರ್ ಆದ್ಮೇಲೆ ಪಬ್ಲಿಕ್ ಇದು ನೋಟಿಸಿಗೆ ಬರಲಿ ಅಂತಾನೆ ಇದನ್ನ ಸೀಲ್ ಮಾಡಿ ಅವರು, ಅಂದ್ರೆ ಯಾರು ಕೂಡ ಇಲ್ಲಿ ಮೋಸ ಹೋಗೋದು ಬೇಡ ಅನ್ನೋ ದೃಷ್ಟಿಯಿಂದಾನೇ ಮಾಡ್ತಾ ಇರುವಂತ ಕೆಲಸ ಇದು. ಸಿ, ಇದು ಯಾವುದು ರಾತ್ರೋನ್ ರಾತ್ರಿ ಕಟ್ಟಿರುವಂತ ಮನೆ ಅಲ್ಲ. ನಿನ್ನೆ ರಾತ್ರಿ ಕಟ್ಟಿ ಇವತ್ತು ರಾ ಬೆಳಗ್ಗೆ ಪೊಸಿಷನ್ಗೆ ಕೊಡ್ತಾ ಇರುವಂತ ಮನೆ ಅಲ್ಲ. ಈ ಹಿಂದೆ ಅದನ್ನ ಏನಕ್ಕೆ ಕಟ್ಟಕ್ ಬಿಟ್ರು, ಯಾ ಯಾವ ಕಾರಣದಿಂದ ಕಟ್ಟೋದಕ್ಕೆ ಬಿಟ್ರು, ಅದನ್ನ ಪರಿಶೀಲನೆ ಮಾಡೋದಕ್ಕೆ ಹೇಳಿದ್ದಾರೆ. ಈವನ್ ಲೋಕಾಯುಕ್ತದಿಂದ ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ. ನಾವು ಕೂಡ ಮಾಡ್ತೀವಿ ಆ ನಿಟ್ಟಿನಲ್ಲಿ, ಯಾರಿದ್ರು ಇದನ್ನ ಕಟ್ಟುವಾಗ. ಮತ್ತೆ ವೈ ಡಿಂಟ್ ಸ್ಟಾಪ್ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಆಗುತ್ತೆ. ಈಗ ಅದು ಕಟ್ಟಿ ಆದ್ಮೇಲೆ ನಿಲ್ಸೋದಕ್ಕಿಂತ ಕಟ್ಟುವಾಗ ನಿಲ್ಸೋದು ಯಾವತ್ತೂ ಸೂಕ್ತ ಇರುತ್ತೆ. ಮತ್ತೆ ಅದರಿಂದ ತುಂಬಾ ಆಗುವಂತ ಏನಂತಾರೆ ಹಣಕಾಸಿನ ದುರುಪಯೋಗವನ್ನ ನಾವು ತಡಿಬೋದಾಗಿರುತ್ತೆ. So why it is not stopped ಅದನ್ನು ಕೂಡ ಎಕ್ಸಾಮಿನ್ ಮಾಡ್ತೀವಿ.